ನಮಸ್ಕಾರ, ಅಮೋಘ ವಾರ್ತೆಗಳಿಗೆ ಸ್ವಾಗತ. ನಾನ್ ಶಿಲ್ಪಾ. ಈಗ ಹೆಡ್ಲೈನ್ಸ್. ಬೇಲೂರು ತಾಲೂಕಿನ ಸಿಂಗರವಳ್ಳಿಯಲ್ಲಿ ಕಾಡಾನೆ ಸೆರೆ. ನನ್ನ ವಿರುದ್ಧ ಪೊಳ್ಳು ಎಂಬ ಅಸಂಬದ್ಧ ಪದ ಬಳಸಿದ್ದಾರೆ. ಎಚ್ ಡಿ ರೇವಣ್ಣರ ಸವಾಲು ಸ್ವೀಕಾರ ಮಾಡುವೆ, ಜಿ ದೇವರಾಜೇಗೌಡ ಹೇಳಿಕೆ. ಮತ್ತು ಸಂಸದ ಅನಂತ್ ಕುಮಾರ್ ಹೆಗ್ಡೆ ಹೇಳಿಕೆ ಖಂಡಿಸಿ ಹಾಸನದಲ್ಲಿ ಕಾಂಗ್ರೆಸ್ನಿಂದ ಪ್ರತಿಭಟನೆ. ವಾರ್ತೆಗಳ ವಿವರ. ಬೇಲೂರು ತಾಲೂಕಿನ ಸಿಂಗರವಳ್ಳಿಯಲ್ಲಿ ತಣ್ಣೀರ್ ಹೆಸರಿನ ಒಂಟಿ ಸಲಗವನ್ನ ಅರಣ್ಯ ಇಲಾಖೆ ಸೆರೆ ಹಿಡಿದಿದೆ. ಅರವಳಿಕೆ ಚುಚ್ಚುಮದ್ದು ನೀಡಿದ್ದರೂ ಪ್ರಜ್ಞೆ ತಪ್ಪಿ ಬೀಳದ ಕಾಡಾನೆ ಒಂದು ಗಂಟೆ ನಂತರ ಕಾಫಿ ತೋಟದಲ್ಲಿ ಪ್ರಜ್ಞೆ ತಪ್ಪಿ ಬಿದ್ದಾಗ ಒಂಟಿ ಸಲಗವನ್ನ ಎಂಟು ಸಾಕಾನೆಗಳೊಂದಿಗೆ ಸೆರೆ ಹಿಡಿಯಲಾಯಿತು. ರೇಡಿಯೋ ಕಾಲರ್ ಅಳವಡಿಸಿ ಸೆರೆಯಾದ ಕಾಡಾನೆಯನ್ನ ಅರಣ್ಯ ಅಧಿಕಾರಿಗಳು ಸ್ಥಳಾಂತರ ಮಾಡಲಿದ್ದಾರೆ. ಲೋಕಸಭಾ ಚುನಾವಣೆಯ ವಿಚಾರವಾಗಿ ಮಾಜಿ ಸಚಿವ ಎಚ್ ಡಿ ರೇವಣ್ಣನವರು ನನ್ನ ವಿರುದ್ಧ ಪೊಳ್ಳು ಎಂಬ ಅಸಂಬದ್ಧ ಪದ ಬಳಕೆ ಮಾಡಲಾಗಿದ್ದು, ನನ್ನ ವಿರುದ್ಧ ಹಾಕಲಾಗಿರುವ ಸವಾಲನ್ನ ಸ್ವೀಕಾರ ಮಾಡಲಾಗುವುದೆಂದು ಬಿಜೆಪಿ ಪಕ್ಷದ ಮುಖಂಡರಾದ ಜಿ ದೇವರಾಜೇಗೌಡ ಹೇಳಿಕೆ ನೀಡಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಾಜಿ ಸಚಿವರಾದ ಎಚ್ ಡಿ ರೇವಣ್ಣ ಅವರು ಹೇಳಿಕೆ ನೀಡುವಾಗ ನನ್ನ ವಿರುದ್ಧ ಸವಾಲ್ ಹಾಕಿದ್ದಾರೆ. ಅವರ ಸವಾಲನ್ನು ನಾನು ಸ್ವೀಕಾರ ಮಾಡುತ್ತೇನೆ. ಇದಕ್ಕೆ ತಕ್ಕ ಉತ್ತರ ಕೊಡಲೆಂದೇ ದೆಹಲಿ ಪ್ರವಾಸ ಇದ್ದರೂ ಅನಿವಾರ್ಯವಾಗಿ ಮಾಧ್ಯಮದ ಮುಂದೆ ಬರಬೇಕಾಗಿದೆ. ರೇವಣ್ಣರ ಆಪ್ತರು ಹಾಗೂ ಹಿತೈಷಿ ವಕೀಲರೊಬ್ಬರು ಕೂಡ ನನ್ನ ವಿರುದ್ಧ ಆರೋಪ ಮಾಡಿದ್ದಾರೆ, ನಾನು ಎಪ್ಪತ್ತು ಕೋಟಿ ಆಸ್ತಿ ಮಾಡಿದ್ದೇನೆ ಎಂದು. ಆದರೆ ನಾನು ಇಪ್ಪತ್ತು ವರ್ಷದ ವಕೀಲ ವೃತ್ತಿಯಲ್ಲಿ ಕೆಲಸ ಮಾಡಿದ್ದರೂ ನಾನೇ ಅಷ್ಟೊಂದು ಸಂಪಾದನೆ ಮಾಡಲು ಆಗಿಲ್ಲ. ಇವರು ಹೇಗೆ ಇಷ್ಟೊಂದು ಆಸ್ತಿ ಮಾಡಿದ್ದಾರೆ ಎಂಬುದನ್ನ ಪ್ರಸ್ತಾಪ ಮಾಡಿದ್ದಾರೆ. ನಾನೇನು ಖ್ಯಾತ ವಕೀಲನಲ್ಲ, ಹಿರಿಯ ವಕೀಲನಲ್ಲ. ಎರಡ್ ಸಾವಿರದ ಆರರಲ್ಲಿ ಬೆಂಗಳೂರು ಯಲಹಂಕ ಬಳಿ ಮೂವತ್ಮೂರು ಎಕರೆ ಭೂಮಿ ಖರೀದಿ ಮಾಡಿದ್ದೇನೆ. ಪ್ರಸ್ತುತ ದರಕ್ಕೆ ಈಗ ಎಂಬತ್ತು ಕೋಟಿಗೂ ಹೆಚ್ಚು ಬೆಲೆ ಬಾಳುತ್ತದೆ. ಬೆಂಗಳೂರಿನಲ್ಲಿ ರಿಯಲ್ ಎಸ್ಟೇಟ್ ಕಂಪನಿ ಕೂಡ ಇತ್ತು, ಅದರಿಂದಲೂ ಕೂಡ ನಾನು ದುಡಿಮೆ ಮಾಡುತ್ತಿದ್ದೇನೆ. ನನಗೆ ಯಾವುದೇ ಬೇನಾಮಿ ಆಸ್ತಿ ಇಲ್ಲ. ರೇವಣ್ಣನವರೇ, ನಿಮ್ಮ ಮನೆಯ ಸರಿಯಾದ ಅಡ್ರೆಸ್ ಕೊಟ್ಟರೆ ದಾಖಲೆಗಳನ್ನ ಕೊರಿಯರ್ ಮಾಡುತ್ತೇನೆ. ಯಾಕಂದ್ರೆ ಕೋರ್ಟ್ ನೋಟಿಸ್ಗಳು ನಿಮಗೆ ಸರಿಯಾಗಿ ತಲುಪುತ್ತಿಲ್ಲ. ನಿಮ್ಮ ಪರ್ಮನೆಂಟ್ ಅಡ್ರೆಸ್ ಕೊಟ್ಟರೆ ಕಳಿಸಿಕೊಡುತ್ತೇನೆಂದು ಟಾಂಗ್ ನೀಡಿದರು.
ಘೋಷಣೆ ಮಾಡ್ಕೋಬೇಕಂತೇಳಿ ಆ ಕಾಲಮ್ ಫಾರ್ಮ್ ಟ್ವೆಂಟಿ ಸಿಕ್ಸ್ ಅಲ್ಲಿ ಅಫಿಡವಿಟ್ ನಲ್ಲಿ ನಾವು ಉಲ್ಲೇಖ ಮಾಡಲೇಬೇಕು. ನಾವು ನಾನು ಅಫಿಡವಿಟ್ ಬರೆದಿರೋದು ಇವತ್ತಿನ ಆ ಆಸ್ತಿಯ ಬೆಲೆ ಎಪ್ಪತ್ತು ಕೋಟಿಗೂ ಅಧಿಕವಾಗ್ತದೆ ಅಂತ ಅಂತೇಳಿ ಟೋಟಲಿ ಎಲ್ಲ ಸೇರಿ ಒಂದು ಎಂಬತ್ತು ಕೋಟಿ ಚಿಲ್ಲರೆ ಇದೆ. ಮನೆ ಆಸ್ತಿ ಮತ್ತೆ ಬೇರೆ ಒಡವೆ ಅದು ಇದೆಲ್ಲ ಸೇರಿ ಒಂದು ಎಂಬತ್ತು ಕೋಟಿ ಚಿಲ್ಲರೆ ನಾವು ಅಫಿಡವಿಟ್ ಡಿಕ್ಲೇರ್ ಮಾಡ್ಕೊಂಡಿದ್ವಿ. ನಾವಲ್ಲಿ ನನ್ನ ಮಿತ್ರ ಸಹೋದ್ಯೋಗಿ ಏನು ಕಂಪ್ಲೇಂಟ್ ಕೊಡಬೇಕಾಗಿಲ್ಲ, ಇಡಿಗೆ ಆಗಿರ್ಬೋದು, ಇನ್ಕಮ್ ಟ್ಯಾಕ್ಸ್ ಆಗಿರ್ಬೋದು. ಅಲ್ಲಿ ನಾವು ಚುನಾವಣೆಯಲ್ಲಿ ಸ್ಪರ್ಧಿಸಿ ಅಫಿಡವಿಟ್ ಅನ್ನ ಎಲೆಕ್ಷನ್ ಕಮಿಷನ್ ಮುಂದೆ ಅಫಿಡವಿಟ್ ಫೈಲ್ ಮಾಡಿದ ತಕ್ಷಣ ಮೊದಲನೇ ಕಾಪಿ ಹೋಗೋದೇ ಇನ್ಕಮ್ ಟ್ಯಾಕ್ಸ್, ಮೊದಲನೇ ಕಾಪಿ ಹೋಗೋದೇ ಇಡಿಗೆ. ಅದಕ್ಕೆ ಗೊತ್ತಾಗಿದೆ. ನಾನು ಎರಡ್ ಸಾವಿರದ ಆರನೇ ಇಸ್ವಿಯಿಂದಲೂ ಕೂಡ ಇನ್ಕಮ್ ಟ್ಯಾಕ್ಸ್ ಪೇಯರ್. ನಾನು ಇದು ನನ್ನ ಕೆಲವು ಮಿತ್ರರಿಗೆ ಗೊತ್ತಾಗಬೇಕಿದು. ಹಿಂದೆ ನಾನು ಬೆಂಗಳೂರಿನಲ್ಲಿ ಹಲವಾರು ಕಡೆ ನಾನು ಕೋಟ್ಯಾಂತರ ರೂಪಾಯಿ ವ್ಯವಹಾರದಲ್ಲಿ ನಾನು ಕೈ ಹಾಕಿದ್ದೀನಿ. ನನ್ನಲ್ಲಿ ನಾನು ರಿಯಲ್ ಎಸ್ಟೇಟ್ ಕೂಡ ಮಾಡ್ತೀನಿ. ನನ್ನ ರಿಯಲ್ ಎಸ್ಟೇಟ್ ಕಂಪನಿ ಕೂಡ ಇದೆ, ಸ್ಯಾಪ್ ಬಿಲ್ಡರ್ಸ್ ಅಂಡ್ ಡೆವಲಪರ್ಸ್ ಕಂಪನಿಯಲ್ಲಿ ನಾನು ಕೂಡ ಕೆಲಸ ಮಾಡ್ತೀನಿ. ಯಾಕೆ ಈ ಮಾತು ಹೇಳ್ತೀನಿ ಅಂತಂದ್ರೆ, ಮೊದಲು ಚೆಕ್ ಮಾಡಿ, ರೇವಣ್ಣವ್ರ ಒತ್ತಡ ಅದೇ ಅಲ್ಲಿ, ಅವ್ನಿಗೆ ಎಪ್ಪತ್ತು ಕೋಟಿ ದುಡ್ಡು ಎಲ್ಲಿಂದ ಬಂತು ಚೆಕ್ ಮಾಡಿ, ಎಪ್ಪತ್ತು ಕೋಟಿ ದುಡ್ಡು ಎಲ್ಲಿಂದ ಬಂತು ಚೆಕ್ ಮಾಡಬೇಕು, ಕಂಪ್ಲೇಂಟ್ ಕೊಡ್ಬೇಕು. ನಿಮ್ಗೆ ಗೊತ್ತಾಗಲ್ವೇನ್ರಿ, ಫೋನ್ ಮಾತಾಡ್ತಾರಲ್ರಿ ಅಂತ ಹೇಳ್ತಾರೆ ರೇವಣ್ಣವರಲ್ಲಿ. ರೇವಣ್ಣವರೇ, ನಾನು ಯಾವುದೇ ಬೇನಾಮಿ ಆಸ್ತಿ ಮಾಡಿಲ್ಲ ನಾನು. ನೋಡಿ, ಇದಿಷ್ಟು ಪುಟಗಳು ಕೂಡ ಇದು ಸೇಲ್ ಡೀಡ್ಗಳು, ಇವೆಲ್ಲ ಇವು ಎಲ್ಲ ಸೇಲ್ ಡೀಡ್ಗಳು ಪೂರ್ತಿ ಒಂದು ಒಂದೇ ಸೇಲ್ ಡೀಡ್ ಇದು. ಇಷ್ಟು ಜನ ಇದ್ದಾರೆ, ಆರ್ನೂರ ಇಪ್ಪತ್ತಾರು ಜನ ರಿಜಿಸ್ಟರ್ ಮಾಡಿಕೊಟ್ಟಿರೋದು ನನಗೆ. ಇದು ಆರ್ನೂರ ಇಪ್ಪತ್ತಾರು ಜನ ರಿಜಿಸ್ಟರ್ ಮಾಡಿಕೊಟ್ಟಿರೋದು. ಬೇಕಾದ್ರೆ ನನ್ನ ರಿಜಿಸ್ಟ್ರೇಷನ್ ನಂಬರ್ ಕೂಡ ಹೇಳ್ತೀನಿ, ಬೇಕಂತಾರೆ ರೇವಣ್ಣ ಅವರೇ, ನಿಮ್ಮ ಮನೆಗೆ ಬೇಕಾದ್ರೆ ಒಂದು ಒಂದು ಕೊರಿಯರ್ ಮಾಡ್ತೀನಿ ನಾನು ನಿಮಗೆ. ನಿಮ್ಮ ಮನೆ ಅಡ್ರೆಸ್ಗೆ ನನ್ನ ಪತ್ರಗಳನ್ನ ಕೊರಿಯರ್ ಮಾಡ್ತೀನಿ ನಿಮಗೆ. ಆಲ್ರೆಡಿ ಎಲೆಕ್ಷನ್ ಎಲೆಕ್ಷನ್ ಇದರಲ್ಲಿ ನಾನು ಫೈಲ್ ಮಾಡಿದ್ದೀನಿ, ನಾನು ನಾನು ಅಫಿಡವಿಟ್ ಅಲ್ಲಿ ಫೈಲ್ ಮಾಡಿದ್ದೀನಿ. ಅಲ್ಲಿ ನಂದು ಯಾವುದು ಬೇನಾಮಿ ಆಸ್ತಿ ಇಲ್ಲ, ಸ್ಪಷ್ಟವಾಗಿ ಹೇಳ್ತೀನಿ, ನನ್ನದು ಯಾವುದು ಬೇನಾಮಿ ಆಸ್ತಿ ಇಲ್ಲ, ನನಗೆ ಯಾರು ಬೇನಾ ಬೇನಾಮಿ ಹೆಂಡತಿ ಇರಲಿಲ್ಲ, ನನ್ನದು ಮನೆ ಯಾವುದು ಬೇನಾಮಿ ಮನೆ ಇಲ್ಲ ನಂದು. ನನ್ನ ಸ್ವಂತ ಆಸ್ತಿ, ಸ್ವಂತ ಮನೆ, ಸ್ವಂತ ಹೆಂಡತಿ. ಸ್ಪಷ್ಟವಾಗಿ ಹೇಳಿ ಇಷ್ಟಪಡ್ತೀನಿ ಅಲ್ಲಿ. ಇದು ಬಹಳ ಸ್ಪಷ್ಟವಾದ ವಿಚಾರ ಇದು. ಆಮೇಲೆ ಜಮೀನನ್ನ ತಗೋಬೇಕಾದ್ರೆ ಆ ಆರ್ನೂರ ಇಪ್ಪತ್ತು ಜನ, ಇಪ್ಪತ್ನಾಲ್ಕು ಜನ ಏನಿದೆಯಲ್ಲ ಅಲ್ಲಿ ಆರ್ನೂರ ಇಪ್ಪತ್ತು ಸಮಥಿಂಗ್ ಜನ ಇದರಲ್ಲಿ ಅಷ್ಟು ಜನನ ಕೂಡ ರಿಜಿಸ್ಟರ್ ಮಾಡಿಕೊಟ್ಟಿರುವಂತ ಪತ್ರಗಳಿವು. ಬ್ಯಾಂಕ್ ಲಾಕರಿಂದ ತಂದು ನಿನ್ನೆ ನಿಮ್ಗೋಸ್ಕರ ರಿಜಿಸ್ಟರ್ ಜೆರಾಕ್ಸ್ ಮಾಡಿಸಿ ತಂದಿದ್ದೀನಿ. ಬೇಕು ಅಂದ್ರೆ ರೇವಣ್ಣವರೇ, ತಮ್ಮ ಮನೆ ಅಡ್ರೆಸ್ ಕರೆಕ್ಟಾಗಿ ಕೊಟ್ರೆ, ಯಾಕಂದ್ರೆ ನಿಮ್ಮ ಮನೆ ಅಡ್ರೆಸ್ ಯಾವ್ದು ಗ್ಯಾರಂಟಿ ಇಲ್ಲ. ಕೋರ್ಟಿಂದ ಹೋಗಿರೋಂಥ ದಾಖಲಾತಿಗಳು ಎಲ್ಲ ರಿವರ್ಸ್ ರಿಟರ್ನ್ ಬರ್ತಾ ಇದಾವೆ ಅಲ್ಲಿ. ನಿಮ್ದು ಯಾವ್ದಾದ್ರು ಪರ್ಮನೆಂಟ್ ಅಡ್ರೆಸ್, ನಿಮ್ಗೆ ಗ್ಯಾರಂಟಿ ಬರೋಂಥ ಅಡ್ರೆಸ್ ಯಾವ್ದಾದ್ರು ಕೊಟ್ರೆ ನಿಮ್ಗೆ ಸೇಲ್ ಡೀಡು ಮತ್ತು ಇವೆಲ್ಲ ಎರಡು ಕಾಪಿಯನ್ನು ನಾನು ನಿಮ್ಗೆ ಕೊರಿಯರ್ ಮಾಡ್ತೀನಿ ನಿಮ್ಗೆ.
ಸಭೆಯೊಂದರಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ಏಕವಚನದಲ್ಲಿ ಅವ್ಯಾಚ ಪದಗಳಿಂದ ನಿಂದಿಸಿರುವ ಅನಂತಕುಮಾರ್ ಹೆಗ್ಡೆ ವಿರುದ್ಧ ಕಾನೂನು ಕ್ರಮಕ್ಕೆ ಆಗ್ರಹಿಸಿ ನಗರದಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪ್ರಚಾರ ಸಮಿತಿ ಅಧ್ಯಕ್ಷ ದೇವರಾಜೇಗೌಡ ಮಾಧ್ಯಮದೊಂದಿಗೆ ಮಾತನಾಡಿ, ಇತ್ತೀಚೆಗೆ ಉತ್ತರ ಕನ್ನಡ ಜಿಲ್ಲೆಯ ಸಂಸದರಾದ ಅನಂತಕುಮಾರ್ ಹೆಗ್ಡೆಯವರು ಸಭೆಯೊಂದರಲ್ಲಿ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರನ್ನ ಏಕವಚನದಲ್ಲಿ ಅವ್ಯಾಚ ಶಬ್ದಗಳಿಂದ ಅವಹೇಳನಕಾರಿಯಾಗಿ ನಿಂದಿಸಿದ್ದಾರೆ. ಸಂವಿಧಾನವನ್ನ ಬದಲಾವಣೆ ಮಾಡುತ್ತೇವೆ ಎಂದು ಉದ್ದಟತನದಿಂದ ಕಾನೂನು ಬಾಹಿರ ಹೇಳಿಕೆಗಳನ್ನ ನೀಡಿರುವುದು ಖಂಡನೀಯ. ದೇಶದ ಸಂವಿಧಾನಕ್ಕೆ ಮತ್ತು ರಾಜ್ಯದ ಮುಖ್ಯಮಂತ್ರಿಗಳಿಗೆ ಇವರ ಹೇಳಿಕೆಗಳು ಬಹಳ ಮುಜುಗರ ಉಂಟು ಮಾಡಿದ್ದು, ಇವರ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕೆಂದು ಹೇಳಿದರು.
ಇದು ಅನಂತಕುಮಾರ್ ಹೆಗ್ಗಡೆ ಬಾಯಿಂದ ಬರ್ತಾ ಇರ್ತಕ್ಕಂಥದ್ದು ಮೊದಲನೇ ಬಾರಿಗಲ್ಲ. ಈ ರೀತಿ ಕೆಟ್ಟ ಪದಗಳನ್ನ ಉಪಯೋಗಿಸ್ತಕ್ಕಂಥದ್ದು ಇದಕ್ಕೂ ಮುಂಚೆ ಕೂಡ ಸಂವಿಧಾನವನ್ನ ಸುಟ್ಟಾಕ್ತೀವಿ, ಸಂವಿಧಾನವನ್ನ ಬದಲಾವಣೆ ಮಾಡ್ತೀವಿ ಅಂತ ಹೇಳಿ ಹೇಳಿಕೆ ಕೊಟ್ಟಿದ್ದಂಥ ಈ ಅನಂತಕುಮಾರ್ ಹೆಗ್ಗಡೆ ಇದುವರೆಗೂ ಅನಾರೋಗ್ಯ ನಿಮಿತ್ತ ಹೊರಗೆ ಬಂದಿರಲಿಲ್ಲ. ಇವತ್ತು ಆರೋಗ್ಯ ಚೇತರಿಕೆ ಕಂಡ ನಂತರ ಪುನಃ ಅವರ ಕೆಟ್ಟ ಚಾಳಿಯನ್ನ ಮುಂದುವರಿಸಿದ್ದಾರೆ. ಅವರ ಭಾಷೆ, ಅವರ ಸಂಸ್ಕೃತ ಇವನ್ನೆಲ್ಲವನ್ನು ಇಡೀ ನಾಗರಿಕ ಸಮಾಜ ಖಂಡಿಸ್ತಕ್ಕಂಥದ್ದು ಮತ್ತು ತಲೆ ತಗ್ಗಿಸ್ತಕ್ಕಂಥ ವಿಚಾರ. ಒಬ್ಬ ಸಭ್ಯ ರಾಜಕಾರಣಿ ಬಾಯಲ್ಲಿ ಬರ್ತಕ್ಕಂಥ ಪದಗಳು ಇವಲ್ಲ. ಒಬ್ಬ ಅಸಭ್ಯ ವ್ಯಕ್ತಿ, ಅಸಭ್ಯ ರಾಜಕಾರಣಿ, ಅಸಭ್ಯ ಹೀನ ನಡತೆಯನ್ನು ಹೊಂದಿರತಕ್ಕಂಥ ಅನಂತಕುಮಾರ್ ಹೆಗಡೆ ಪದೇ ಪದೇ ಈ ರೀತಿ ಕೆಟ್ಟ ಪದವನ್ನು ಉಪಯೋಗಿಸಿ ರಾಜಕಾರಣಿಗಳ ವಿರುದ್ಧ ಮಾತಾಡ್ತಾ ಇರ್ತಕ್ಕಂಥದ್ದನ್ನು ನಾವು ಖಂಡಿಸ್ತೇವೆ. ಹಾಗೇನೆ ಮೋಸ್ಟ್ಲಿ ಆ ಆ ಪಕ್ಷ ಭಾವಿಸಿರ್ಬೋದು ಅನಂತಕುಮಾರ್ ಹೆಗಡೆ ಬಳ ಬಳಸಿದ ಪದಗಳಿಂದ ಪಕ್ಷಕ್ಕೆ ಅನುಕೂಲ ಆಗುತ್ತೆ ಅಂತೇಳಿ. ಆದರೆ ಪಕ್ಷಕ್ಕೆ ಅನುಕೂಲ ಆಗುತ್ತೆ ಇಲ್ವೋ ಗೊತ್ತಿಲ್ಲ, ಆ ವ್ಯಕ್ತಿಗೆ ವೈಯಕ್ತಿಕವಾಗಿ ಶೋಭೆಯನ್ನ ತರಲ್ಲ. ಈ ಪದಗಳನ್ನ ಉಪಯೋಗಿಸ್ತಕ್ಕಂಥದ್ದನ್ನ ನಿಲ್ಲಿಸಬೇಕು. ಸಭ್ಯ ರಾಜಕಾರಣಿಯಾಗಿ ಪರಿವರ್ತನೆ ಆದರೆ ಅವ್ರಿಗೂ ಗೌರವ, ಸಮಾಜಕ್ಕೂ ಗೌರವ ಅಂತೇಳಿ ನಾವು ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಪ್ರತಿಭಟನೆಯಲ್ಲಿ ಪಕ್ಷದ ಮುಖಂಡರಾದ ಶ್ರೇಯಸ್ ಪಟೇಲ್, ಬನವಾಸ ರಂಗಸ್ವಾಮಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಎಸ್ ಮಂಜುನಾಥ್ ಶರ್ಮಾ, ತಾರಾ ಚಂದನ್, ಮಲ್ಲಿಗೆವಾಳ್ ದೇವಪ್ಪ, ಅಶೋಕ್, ಅಬ್ದುಲ್ ಸಮಾದ್, ಅಬ್ದುಲ್ ಕಯಂ ಉಪಸ್ಥಿತರಿದ್ದರು. ಸಕಲೇಶಪುರದ ಇಪ್ಪತ್ಮೂರನೇ ವಾರ್ಡಿನ ಕಸವನ್ನ ಹಸಿ ಕಸ ಮತ್ತು ಒಣಕಸವನ್ನ ಬೇರ್ಪಡಿಸದೆ ಹೇಮಾವತಿ ಹೊಳೆಗೆ ತಂದು ಹಾಕಿದ ಪುರಸಭಾ ಮುಖ್ಯಾಧಿಕಾರಿಗಳನ್ನ ತನಿಖೆಗೆ ಒಳಪಡಿಸಿ ಅಮಾನತುಗೊಳಿಸುವಂತೆ ಮಲೆನಾಡು ರಕ್ಷಣಾ ಸೇನೆ ರಾಜ್ಯಾಧ್ಯಕ್ಷ ಸಾಗರ್ ಜಾನಕೆರೆ ಆಗ್ರಹಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪರಿಸರ ಸಂರಕ್ಷಣಾ ನಿಯಂತ್ರಣ ಅಧಿಕಾರಿಗಳಿಗೂ ಫೋನ್ ಮುಖಾಂತರ ದೂರು ನೀಡಿದ್ದು, ಅವರು ಕರೆಗೆ ಓಗೊಟ್ಟು ರಾತ್ರೋರಾತ್ರಿ ಸ್ಥಳಕ್ಕೆ ಬಂದು ಹೇಮಾವತಿ ದಂಡೆಯಲ್ಲಿ ಕಸವನ್ನ ಹಾಕುವುದು ಅಕ್ಷಮ್ಯ ಅಪರಾಧ ಎಂದು ತಿಳಿಸಿ ಪುರಸಭಾ ಮುಖ್ಯ ಅಧಿಕಾರಿಗಳನ್ನ ಸ್ಥಳಕ್ಕೆ ಕರೆಸಿ ಇಲ್ಲಿ ಯಾವುದೇ ಕಾರಣಕ್ಕೂ ಕಸವನ್ನ ಸಾರ್ವಜನಿಕರು ಇದ್ದಂತಹ ಸಮಯದಲ್ಲಿ ಅಂದರೆ ಹಗಲು ವೇಳೆ ಕಸವನ್ನ ಅಲ್ಲಿ ಹಾಕದೆ ರಾತ್ರಿಯೆಲ್ಲ ಸಾರ್ವಜನಿಕರು ಮಲಗಿದ ನಂತರ ಕಸವನ್ನ ಅದೇ ಜಾಗಕ್ಕೆ ಸುರಿಯುತ್ತಿದ್ದರು. ಇದನ್ನ ಮನಗಂಡ ನಾವುಗಳು ಪುನಃ ಸ್ಥಳಕ್ಕೆ ಹೋಗಿ ಕಸವನ್ನ ಹಾಕುತ್ತಿದ್ದ ವಾಹನಗಳ ಚಿತ್ರೀಕರಣ ಮಾಡಿ ಮಾನ್ಯ ಜಿಲ್ಲಾಧಿಕಾರಿಗಳ ಬಳಿಗೆ ಬಂದು ನಡೆದ ಘಟನೆಗಳನ್ನೆಲ್ಲ ಸಂಪೂರ್ಣವಾಗಿ ವಿವರಿಸಿ ಲಿಖಿತ ಮುಖಾಂತರ ಪುರಸಭಾ ಮುಖ್ಯ ಅಧಿಕಾರಿಗಳ ವಿರುದ್ಧ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ದೂರು ನೀಡಿದ್ದೆವು ಎಂದರು.
ಸಕಲೇಶಪುರದ ಹೇಮಾವತಿಯ ನದಿಗೆ ಸಕಲೇಶಪುರದ ಪುರಸಭಾ ಮುಖ್ಯಾಧಿಕಾರಿಗಳು ಕಸವನ್ನು ಹಾಕ್ತಾ ಇದ್ರು. ಇದು ಗೊತ್ತಾದ ನಂತರ ನಾವು ಸ್ಥಳಕ್ಕೆ ಹೋಗ್ತೀವಿ. ಸ್ಥಳಕ್ಕೆ ಹೋಗಿ ಎಲ್ಲ ಪರಿಶೀಲನೆ ಮಾಡ್ತೀವಿ, ಮತ್ತೆ ವಿಡಿಯೋ ಚಿತ್ರೀಕರಣ ಮಾಡ್ತೀವಿ. ವಿಡಿಯೋ ಚಿತ್ರೀಕರಣ ಮಾಡಾದ ನಂತರ ಪುರಸಭೆಯವ್ರನ್ನ ಕರೆಸ್ತೀವಿ, ಅಲ್ಲಿಗೆ ಕಸ ಹಾಕ್ತಾ ಇದ್ದೀರಾ ಅಂತ ಹೇಳಿ. ಅವರು ಬರಲ್ಲ. ಅದಾದ್ಮೇಲೆ ನಾವು ಮಾನ್ಯ ಪರಿಸರ ಸಂರಕ್ಷಣಾ ನಿಯಂತ್ರಣ ಅಧಿಕಾರಿಗಳಿಗೂ ಸಹ ಕರೆ ಮಾಡಿ ಹೇಳ್ತೀವಿ, ಈ ರೀತಿ ಸಕಲೇಶಪುರದಲ್ಲಿ ಹೇಮಾವತಿಯ ನದಿಗೆ ಸಕಲೇಶಪುರದ ಪುರ ಪುರಸಭಾ ಮುಖ್ಯಾಧಿಕಾರಿಗಳು ಮತ್ತೆ ಮುಖ್ಯಾಧಿಕಾರಿಗಳು ಇಪ್ಪತ್ಮೂರು ವಾರ್ಡಿನ ಕಸನ ತಂದು ಸುರಿತಾ ಇದ್ದಾರೆ, ತಾವು ದಯವಿಟ್ಟು ಸ್ಥಳಕ್ಕೆ ಬರಬೇಕು. ಅದನ್ನ ಮನಗಂಡಂತ ಪರಿಸರ ಸಂರಕ್ಷಣಾ ನಿಯಂತ್ರಣ ಅಧಿಕಾರಿಗಳಾದಂತಹ ಕೀರ್ತಿ ಕುಮಾರ್ ಅವರು ಸ್ಥಳಕ್ಕೆ ಆಗಮಿಸ್ತಾರೆ. ರಾತ್ರೋರಾತ್ರಿ ಬಂದು ಪರಿಶೀಲನೆ ಮಾಡಿ ಎಲ್ಲ ನೋಡಿದಾಗ, ಹೌದು, ಸಕಲೇಶಪುರದ ಹೇಮಾವತಿ ನದಿಗೆ ಮತ್ತೆ ಹೇಮಾವತಿಯ ನದಿಯ ದಂಡೆಗೆ ಕಸ ಸುರಿತಿರೋದು ನಿಜ, ಇದು ಅಕ್ಷಮ್ಯ ಅಪರಾಧ, ಇದನ್ನ ನಾನು ಒಪ್ಪಲ್ಲ ಅಂತ ಹೇಳ್ತಾರೆ. ನಾವು ಅವ್ರ ಹತ್ರ ಕೇಳ್ತೀವಿ, ನೀವೇನಾದ್ರೂ ಪರ್ಮಿಷನ್ ಕೊಟ್ಟಿದ್ದೀರಾ ಅಂತ. ಅವರು ಇಲ್ಲ, ನಾವು ಯಾವುದೇ ಕಾರಣಕ್ಕೂ ಪರ್ಮಿಷನ್ ಕೊಟ್ಟಿಲ್ಲ, ಆದ್ರೂ ಸಹ ಸುರಿತಾ ಇದ್ದಾರೆ ಅಂತ. ಆಮೇಲೆ ನಾವು ಒತ್ತಾಯ ಮಾಡ್ತೀವಿ, ಸ್ಥಳಕ್ಕೆ ಅವ್ರನ್ನ ಕರಿಬೇಕು ಅಂತ ಹೇಳಿ. ಪುರಸಭಾ ಮುಖ್ಯಾಧಿಕಾರಿಗಳು ಸ್ಥಳಕ್ಕೆ ಬರ್ತಾರೆ. ಬಂದಂತ ಸಂದರ್ಭದಲ್ಲಿ ಪುರಸಭಾ ಮುಖ್ಯಾಧಿಕಾರಿಗಳಿಗೆ ಪರಿಸರ ಸಂರಕ್ಷಣಾಧಿಕಾರಿಗಳಾದಂತಹ ನಮ್ಮ ಕೀರ್ತಿ ಕುಮಾರ್ ಅವರು ವಾರ್ನಿಂಗ್ ಮಾಡ್ತಾರೆ, ದಯವಿಟ್ಟು ಇಲ್ಲಿ ಯಾವುದೇ ಕಾರಣಕ್ಕೂ ಕಸ ಹಾಕಬಾರ್ದು, ನಾವು ಯಾವ್ದು ಪರ್ಮಿಷನ್ ಕೊಟ್ಟಿಲ್ಲ, ಈಗ ಆಗ್ಲೇ ಹಾಕಿರೋ ಅಂತ ಕಸನ ಇಮಿಡಿಯೇಟ್ ನೀವು ತೆರವುಗೊಳಿಸಬೇಕು, ಮತ್ತೆ ನಾಳೆಯಿಂದ ಇಲ್ಲಿಗೆ ಕಸ ಹಾಕಬಾರ್ದು ಅಂತ ಹೇಳಿ ಒಂದು ಎಚ್ಚರಿಕೆ ಸಂದೇಶ ಕೊಟ್ಟು ನಿಮ್ಮ ಮೇಲೆ ನಾನು ಮೇಲಧಿಕಾರಿಗಳಿಗೆ ಬರಿತೀನಿ, ಹಾಗೇನೆ ಕ್ರಿಮಿನಲ್ ಮೊಕದ್ದಮೆನೂ ಹೂಡ್ಲಿಕ್ಕೆ ನಾನು ಹೇಳ್ತೀನಿ ಅಂತ ಹೇಳ್ಬಿಟ್ಟು ತೆರಳುತ್ತಾರೆ. ಅವರು ಪುರಸಭಾ ಮುಖ್ಯಾಧಿಕಾರಿಗಳು ಆ ಸಂದರ್ಭದಲ್ಲಿ ಆಯ್ತು ನಾವಿಲ್ಲಿ ಕಸ ಹಾಕಲ್ಲ ಅಂತೇಳಿ ಅವ್ರ ಹತ್ರ ಒಪ್ಕೊಳ್ತಾರೆ. ಆಯ್ತು, ಅವತ್ತಿನ ನೆಕ್ಸ್ಟ್ ಡೇ ಹಗಲೆಲ್ಲ ಹಾಕಲ್ಲ ಕಸನ, ನಾವು ಸಹ ಕಸ ಹಾಕಲ್ಲ ಅಂತ ಹೇಳಿ ಖುಷಿ ಪಟ್ವಿ. ಯಾಕೆ ಅಂದ್ರೆ ಕೋಟ್ಯಾಂತರ ಜನರ ಜೀವದ
ದೂರು ನೀಡಿದ ಮರುಕ್ಷಣವೇ ಜಿಲ್ಲಾಧಿಕಾರಿಗಳು ಎಚ್ಚೆತ್ತುಕೊಂಡು ದೂರವಾಣಿ ಮುಖಾಂತರ ಪುರಸಭಾ ಮುಖ್ಯಾಧಿಕಾರಿಗಳಿಗೆ ಕರೆ ಮಾಡಿ ಕಸವನ್ನ ಯಾವುದೇ ಕಾರಣಕ್ಕೂ ಹೇಮಾವತಿ ನದಿಗೆ ಹಾಕಬಾರದೆಂದು ಎಚ್ಚರಿಕೆ ನೀಡಿದರು. ಜಿಲ್ಲಾಧಿಕಾರಿಗಳು ಹೇಳಿದ ಕೆಲವೇ ಗಂಟೆಗಳಿಂದ ಅಲ್ಲಿ ಕಸವನ್ನು ಹಾಕುವುದನ್ನು ನಿಲ್ಲಿಸಿದ್ದಾರೆ. ಆದ ಕಾರಣ ಜಿಲ್ಲಾಧಿಕಾರಿಗಳಿಗೂ ಹಾಗೂ ಪರಿಸರ ಸಂರಕ್ಷಣಾ ನಿಯಂತ್ರಣಾಧಿಕಾರಿಗಳಿಗೂ ಧನ್ಯವಾದಗಳನ್ನು ತಿಳಿಸುತ್ತೇವೆ ಎಂದರು.
ಒಂದು ಲಿಖಿತ ಮುಖಾಂತರ ನಾವು ಒಂದು ಕಂಪ್ಲೇಂಟ್ ನ ಕೊಡ್ತೀವಿ ಜಿಲ್ಲಾಧಿಕಾರಿಗೆ, ಲಿಖಿತ ಮುಖಾಂತರ ನಾವು ನೋಡ್ಬೋದು. ಲಿಖಿತ ಮುಖಾಂತರ ಕೊಟ್ಟು ಜಿಲ್ಲಾಧಿಕಾರಿಗಳು ಓದ್ಲಿಕ್ಕೆ ಒಂದು ಎರಡು ನಿಮಿಷ ಸಮಯ ತಗೊಳ್ತಾರೆ ಅಷ್ಟೇ. ಆ ತಕ್ಷಣಕ್ಕೇನೆ ಪುರಸಭಾ ಮುಖ್ಯಾಧಿಕಾರಿಗಳಿಗೆ ಲೈನಿಗೆ ತಗೊಳ್ಳಿ ಅಂತ ಹೇಳ್ಬಿಟ್ಟು ನಮ್ಮ ಮುಂದೆನೆ ಲೈನಿಗೆ ತಗೊಂಡು ಅವರಿಗೆ ನೀವು ಯಾವ ರೀತಿ ಕೆಲಸ ಮಾಡ್ತಾ ಇದ್ದೀರಾ ಅಂತ ಪ್ರಶ್ನೆ ಮಾಡಿ ಅವರಿಗೆ ಒಂದು ಎಚ್ಚರಿಕೆನ ಕೊಡ್ತಾರೆ. ಆ ಎಚ್ಚರಿಕೆನ ಕೊಟ್ಟ ಕೆಲವೇ ಗಂಟೆನಲ್ಲಿ ಅಲ್ಲಿ ಕಸ ಹಾಕೋದನ್ನ ನಿಲ್ಲಿಸ್ತಾರೆ. ಇಲ್ಲಿಗೆ ಪುರಸಭೆಯ ಪುರಸಭೆಯವರು ಹೇಮಾವತಿ ನದಿಗೆ ಕಸ ಹಾಕೋದನ್ನ ನಿಲ್ಲಿಸ್ತಾರೆ. ಅಲ್ಲಿಗೆ ನಮಗೆ ಒಂದು ಅರ್ಥ ಆಯ್ತು, ಇಲ್ಲಿಗೆ ಇವತ್ತು ಕಸ ಹಾಕಲ್ಲ ಅಂತ. ನಾವು ಇವತ್ತು ಜಿಲ್ಲಾಧಿಕಾರಿಗಳಿಗೆ ಇಲ್ಲಿ ಒಂದು ಕೃತಜ್ಞತೆನ ಹೇಳ್ತೀವಿ. ಯಾಕಂದ್ರೆ ಕೋಟ್ಯಾಂತರ ಜನಜೀವನದ ಜೊತೆ ಚೆಲ್ಲಾಟ ಆಡ್ತಿದ್ದಂತ ನಮ್ಮ ಪುರಸಭಾ ಮುಖ್ಯಾಧಿಕಾರಿಗಳು, ಯಾಕಂದ್ರೆ ಈಗಾಗಲೇ ಕೊರೋನಾ ಬಂದೋಗಿದೆ, ನಾವೆಲ್ಲ ನೋಡಿದೀವಿ ಕೊರೋನಾ. ಅದಕ್ಕಿಂತ ದೊಡ್ಡ ಕಾಯಿಲೆನ ತರಲಿಕ್ಕೆ ನಮ್ಮ ಪುರಸಭಾ ಮುಖ್ಯಾಧಿಕಾರಿಗಳು ಮುಂದಾಗಿದ್ರು. ಹೇಮಾವತಿ ಒಳಗೆ ಹಸಿ ಕಸ ಮತ್ತೆ ಒಣ ಕಸ ಎರಡನ್ನು ಬೇರ್ಪಡಿಸದಲೇ ತಂದು ಸುರಿತಾ ಇದ್ರು. ಮತ್ತೆ ಇಲ್ಲೊಂದು ಚಿಕ್ಕ ಒಂದು ಕ್ಲಾರಿಟಿ ಕೊಡ್ತೀನಿ ನಿಮಗೆ. ಪುರಸಭೆಯವರು ನಮ್ಮ ಸಕಲೇಶಪುರದ ಪುರಸಭೆಯಲ್ಲಿ ಲಕ್ಷಾಂತರ ರೂಪಾಯಿ ಬಿಲ್ ಮಾಡ್ತಾ ಇದ್ದಾರೆ ಪ್ರತಿ ತಿಂಗಳು. ಏನಕ್ಕೆ? ಹಸಿ ಕಸ ಮತ್ತೆ ಒಣ ಕಸನ ಬೇರ್ಪಡಿಸ್ತಾ ಇದ್ದೀವಿ ಅಂತ ಹೇಳಿ ಮೇಲಧಿಕಾರಿಗಳಿಗೆ ತಪ್ಪು ಮಾಹಿತಿನ ಕೊಟ್ಟು ಹಸಿ ಕಸ ಮತ್ತೆ ಒಣ ಕಸನ ಬೇರ್ಪಡಿಸ್ದಲೆ ತಂದು ಕಸನ ಸುರಿತಾ ಇರುವಂತ. ಇವತ್ತು ಜಿಲ್ಲಾ ಜಿಲ್ಲಾಧಿಕಾರಿಗಳಿಗೆ ಹಾಗೂ ನಮ್ಮ ಪರಿಸರ ಸಂರಕ್ಷಣಾಧಿಕಾರಿಗಳಿಗೆ ನಾನು ಧನ್ಯವಾದ ತಿಳಿಸ್ತೀನಿ. ಯಾಕೆ ಅಂದ್ರೆ ಪ್ರತಿ ನಮ್ಮ ಕರ್ನಾಟಕ ರಾಜ್ಯದ ಕೋಟ್ಯಾಂತರ ಜನರ ಜೀವನ ಉಳಿಸಿದರೆ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು ಅಂತ ಈ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಪತ್ರಿಕಾಗೋಷ್ಠಿಯಲ್ಲಿ ಮಲೆನಾಡು ರಕ್ಷಣಾ ಸೇನೆ ರಾಜ್ಯ ಉಸ್ತುವಾರಿ ಜಿಎಸ್ ವಸಂತಕುಮಾರ್ ಉಪಸ್ಥಿತರಿದ್ದರು. ಈಗ ಜಾಹೀರಾತು.
Ooh, yes, Lord. I be, we gone. That's it. Stay low. I feel, yes, Lord. I be.
ರತ್ನಂ ಸಿಲ್ಕ್ಸ್ ಹಾಸನದ ಜನಮನ ಗೆದ್ದಿರುವ ನಂಬರ್ ಒನ್ ರೇಷ್ಮೆ ಹಾಗೂ ಫ್ಯಾನ್ಸಿ ಸೀರೆಗಳ ಎಕ್ಸ್ಕ್ಲೂಸಿವ್ ಶೋರೂಮ್. ನಮ್ಮಲ್ಲಿ ಮಹಿಳೆಯರ ಮನಸೂರೆಗೊಳ್ಳುವ Kanchipuram silk sarees, Mysore silks, pure Banaras silks, fancy ಹಾಗೂ cotton sarees, K S I C grade crepe silk, suiting and shirting, ಇನ್ನು ಹಲವಾರು ಬಗೆಯ ಸೀರೆಗಳು ನಿಮ್ಮ ಕೈಗೆಟುಕುವ ದರದಲ್ಲಿ ದೊರೆಯುತ್ತವೆ. ವರ್ಷದ ಮುನ್ನೂರ ಅರವತ್ತೈದು ದಿನಗಳಲ್ಲೂ ಹೋಲ್ಸೇಲ್ ದರದಲ್ಲಿ ಮಾರಾಟ. ಗ್ರಾಹಕರಿಗೆ ಪಾರ್ಕಿಂಗ್ ಹಾಗೂ ಶೌಚಾಲಯದ ವ್ಯವಸ್ಥೆಯೂ ಲಭ್ಯ. ಭೇಟಿ ಕೊಡಿ Ratnam Silks, opposite to Rangalakshmi Hospital, next to N C C office, R C Road, Hassan. Phone number nine one six four two one zero six double nine ಹಾಗೂ zero eight one seven two two nine six three double nine.
Shri Hasanamba Granites and Ceramics, Jayanagar ಒಂದನೇ ಹಂತ, ರಿಂಗ್ ರಸ್ತೆ, ಹಾಸನ. ನಿಮ್ಮ ಕನಸಿನ ಮನೆಯ ಅಂದವನ್ನ ಹೆಚ್ಚಿಸುವಂತ tiles, vitrified, sanitary accessories, ceramics, appliances, modular kitchens, natural stones, wooden finishing, bathroom fittings, luxury collections, ಹೀಗೆ ಇಪ್ಪತ್ತಕ್ಕೂ ಹೆಚ್ಚು ಪ್ರತಿಷ್ಠಿತ ಕಂಪನಿಗಳ ಔಟ್ಲೆಟ್ ಉಳ್ಳ ಕರ್ನಾಟಕದ ಏಕೈಕ ಪ್ರತಿಷ್ಠಿತ showroom Shri Hasanamba Granites and Ceramics. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine seven four double two eight three triple two, nine one six four one eight three triple two, nine five three eight one six one three one two. Shri Hasanamba Granites and Ceramics, Jayanagar ಒಂದನೇ ಹಂತ, ರಿಂಗ್ ರಸ್ತೆ, ಹಾಸನ.
ನಗುವಿರಲಿ ಮನೆಯಲ್ಲಿ, ಮಗುವಿರಲಿ ಮಡಿಲಲ್ಲಿ, ತುಂಬಿರಲಿ ಸಂತಸ ಎಲ್ಲೆಲ್ಲೂ, ಹರಡುತ್ತಿರೆ ಸಂತಸ ಮನೆ ಮನೆಯಲ್ಲಿ ಸಂತಸ. ನಗುವಿರಲಿ ಮನೆಯಲ್ಲಿ, ಮಗುವಿರಲಿ ಮಡಿಲಲ್ಲಿ, ತುಂಬಿರಲಿ ಸಂತಸ ಎಲ್ಲೆಲ್ಲೂ ಸಂತಸ.
ಸಂತಸ ಐವಿಎಫ್ ಮತ್ತು ಎಂಡೋ ಸರ್ಜರಿ ಸೆಂಟರ್, ಹಾಸನ ಮತ್ತು ಮೈಸೂರು.
ನಿಮ್ಮ ಮನೆಗೆ ಅಥವಾ ಕಚೇರಿಗೆ ವಿನೂತನ ಮಾದರಿಯ ಮತ್ತು ಉತ್ತಮ ಗುಣಮಟ್ಟದ ಫರ್ನಿಚರ್ಸ್ ಖರೀದಿಸಲು ನೋಡ್ತಿದ್ದೀರಾ? ಹಾಗಾದ್ರೆ ಇಲ್ಲೊಂದು ವೆರೈಟಿಯಾಗಿ ಸಿದ್ಧಗೊಂಡಿರುವ ಬಹುದೊಡ್ಡ ಫರ್ನಿಚರ್ ಶೋರೂಮ್ ಶ್ರೀ ಮಾರುತಿ ಫರ್ನಿಚರ್ಸ್ಗೆ ಬನ್ನಿ. ಸುಮಾರು ನಲವತ್ತೈದು ವರ್ಷದಿಂದ ಫರ್ನಿಚರ್ ಅನುಭವ ಹೊಂದಿರುವ ಸಂಸ್ಥೆಯು ಈಗ ಬಿಎಂ ರಸ್ತೆಯಿಂದ ಸಾಲಗಾಮೆ ಮುಖ್ಯ ರಸ್ತೆಯ ರಿಂಗ್ ರೋಡ್ ಸರ್ಕಲ್ಗೆ ಸ್ಥಳಾಂತರವಾಗಿದೆ. ನಿಮಗೆ ಬೇಕಾಗುವ ವುಡನ್ ಮತ್ತು ಸ್ಟೀಲ್ ಫರ್ನಿಚರ್ಗಳು ಶ್ರೇಷ್ಠ ಗುಣಮಟ್ಟ ಹಾಗೂ ನವನವೀನ ಮಾದರಿಯಲ್ಲಿ ಲಭ್ಯ. ಸೋಫಾಗಳ ಬೃಹತ್ ಸಂಗ್ರಹ ಶ್ರೀ ಮಾರುತಿ ಫರ್ನಿಚರ್ಸ್. ಈಗ ಪಡೆಯಿರಿ ರಿಪೋಸ್ ಬೆಡ್ ಮತ್ತು ಕಾಟ್ ಮೇಲೆ ಭಾರಿ ರಿಯಾಯಿತಿ. ಇದು ಕೆಲವೇ ದಿನಗಳ ಆಫರ್ ಆಗಿರುತ್ತದೆ ಎಂದು ಶೋರೂಮ್ ಮುಖ್ಯಸ್ಥರಾದ ಕುಮಾರ್ ಅಮೋಘ್ ವಾಹಿನಿಯ ಮೂಲಕ ತಿಳಿಸಿರುತ್ತಾರೆ. ಹಾಗೂ ನಿಮ್ಮ ಕಚೇರಿಗೆ ಬೇಕಾಗುವಂತಹ ಸೆಟಪ್ ಫರ್ನಿಚರ್ಸ್ ಕೂಡ ದೊರೆಯುತ್ತದೆ. ಇದಲ್ಲದೆ cot, bed, chairs, bean bag, ಬೀರುಗಳು ಕಡಿಮೆ ಬೆಲೆಯಲ್ಲಿ ಲಭ್ಯವಿರುತ್ತದೆ. ಒಮ್ಮೆ ಭೇಟಿ ನೀಡಿ ಶ್ರೀ ಮಾರುತಿ ಫರ್ನಿಚರ್ಸ್, ರಿಂಗ್ ರಸ್ತೆ ಸರ್ಕಲ್, ಸಾಲಗಾಮೆ ಮುಖ್ಯ ರಸ್ತೆ, ಹಾಸನ. ಹೆಚ್ಚಿನ ಮಾಹಿತಿಗಾಗಿ mobile number nine double eight six two five nine three two four.
ನೀವು ನಿಮ್ಮ ಚಿನ್ನವನ್ನು ಪ್ರಸ್ತುತ ದರದಲ್ಲಿ ಮಾರಾಟ ಮಾಡಬೇಕೇ? ನೀವು ನಿಮ್ಮ ಗಿರವಿ ಇಟ್ಟಿರುವ ಚಿನ್ನವನ್ನು ಬಿಡಿಸಲು ಹಣ ಬೇಕೇ? ಇಂದೇ ಕರೆ ಮಾಡಿ Skanda gold company seven double nine six zero eight double nine six zero. ನೀವು ಗಿರವಿ ಇಟ್ಟಿರುವ ಚಿನ್ನಾಭರಣಗಳನ್ನು ಬಿಡಿಸಿ ಇಂದಿನ ಮಾರುಕಟ್ಟೆ ಬೆಲೆಗೆ ಕೊಂಡುಕೊಳ್ಳುತ್ತಾರೆ ಹಾಗೂ ನಿಮ್ಮಲ್ಲಿರುವ ಹಳೆಯ ಚಿನ್ನವನ್ನು ಪ್ರಸ್ತುತ ಆನ್ಲೈನ್ ದರದಲ್ಲಿ ಕೊಂಡುಕೊಳ್ಳುತ್ತಾರೆ. ಸ್ಕಂದ ಗೋಲ್ಡ್ ಕಂಪನಿ ಕರ್ನಾಟಕದಾದ್ಯಂತ ನಮ್ಮ ಶಾಖೆಗಳು ತೆರೆದಿರುತ್ತದೆ. Skanda gold company, city bus stand ಹತ್ತಿರ, ಎವಿಕೆ ಕಾಲೇಜ್ ರಸ್ತೆ, ಇಂಡಿಯನ್ ಬ್ಯಾಂಕ್ ಪಕ್ಕ, ಹಾಸನ. ಇಂದೇ ಕರೆ ಮಾಡಿ seven double nine six zero eight double nine six zero.
ಮತ್ತೊಮ್ಮೆ ಅಮೋಘ ವಾರ್ತೆಗಳಿಗೆ ಸ್ವಾಗತ. ಸಕಲೇಶಪುರ ಪುರಸಭಾ ಸದಸ್ಯೆ ಅನ್ನಪೂರ್ಣೇಶ್ವರಿನವರ ಮೇಲೆ ಜಾತಿ ನಿಂದನೆ ಹಾಗೂ ಮನೆ ಕಟ್ಟಡ ನಿರ್ಮಾಣಕ್ಕೆ ಸಂಬಂಧಿಸಿದಂತೆ ಮಾಡಿರುವ ಆರೋಪಗಳು ಸುಳ್ಳು ಎಂದು ಕಾಂಗ್ರೆಸ್ ಮುಖಂಡರು ಸ್ಪಷ್ಟನೆ ನೀಡಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಎಡೆಹಳ್ಳಿ ಆರ್ ಮಂಜುನಾಥ್, ಅನ್ನಪೂರ್ಣೇಶ್ವರಿರವರ ಕುಟುಂಬ ಎಂದಿಗೂ ದಲಿತರಿಗಾಗಲಿ ಇತರೆ ವರ್ಗದ ಜನರೊಂದಿಗೆ ದ್ವೇಷ ಮಾಡುವಂತಹ ಕೆಲಸಗಳನ್ನು ಮಾಡಿಲ್ಲ. ಸರ್ವ ಸಮಾಜದ ಜೊತೆ ಬೆರೆತು ಬದುಕುವಂತಹ ಮನಸ್ಥಿತಿಯವರು. ಇವರುಗಳ ಮೇಲೆ ಇಲ್ಲಸಲ್ಲದ ಆರೋಪ ಮಾಡುವುದು ನಿಜಕ್ಕೂ ಆತಂಕ ಪಡುವಂತಾಗಿದೆ. ಇಂತಹ ಹುರುಳಿಲ್ಲದ ಆರೋಪಗಳು ಪಕ್ಷಕ್ಕೆ ಮುಜುಗರ ತರುವಂತಾಗಿದೆ ಎಂದರು.
ಪುರ ತಾಲೂಕಿನ ಬ್ಲಾಕ್ ಕಾಂಗ್ರೆಸ್ನ ಮಹಿಳಾ ಅಧ್ಯಕ್ಷರು, ಹಾಲಿ ಸಕಲೇಶಪುರ ಪುರಸಭಾ ಸದಸ್ಯರಾದಂಥ ಗೌರವಾನ್ವಿತ ಅನ್ನಪೂರ್ಣೇಶ್ವರಿ ಅವರ ಮೇಲೆ ಏನು ಚಂಪಕನಗರದಲ್ಲಿ ಅವರ ಮನೆ ಮತ್ತೆ ಪಕ್ಕದಲ್ಲಿ ಹೇಮಾವತಿ ಅಂತಕ್ಕಂಥವರ ಮನೆಯ ವಿಚಾರವಾಗಿ ಗೊಂದಲಗಳು ನಿರ್ಮಾಣ ಆಗಿರ್ತಕ್ಕಂಥದ್ದು ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಇದು ಪುರಸಭಾ ವ್ಯಾಪ್ತಿಗೆ ಬರ್ತಕ್ಕಂಥದ್ದು. ಇಲ್ಲಿ ಪುರಸಭೆಯ ನೀತಿ ನಿಯಮಗಳು ಮತ್ತು ತಾಲೂಕಾಡಳಿತದ ನೀತಿ ನಿಯಮಗಳ ಅನುಸಾರವಾಗಿ ಅಲ್ಲಿ ವ್ಯವಸ್ಥಿತವಾಗಿ ಅಕ್ಕಪಕ್ಕ ಇರ್ತಕ್ಕಂಥ ಯಾರಿಗೂ ತೊಂದರೆ ಆಗಬಾರ್ದು ಅಂತಕ್ಕಂಥ ಉದ್ದೇಶದಿಂದ ಏನು ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಏನು ಪುರಸಭಾ ಸದಸ್ಯರಾಗಿ ಇವರಿಗೂ ಜವಾಬ್ದಾರಿ ಇರ್ತಕ್ಕಂಥ ಸಂದರ್ಭ ಆಗಿರೋದ್ರಿಂದ ಅಲ್ಲಿ ಇನ್ನುಳಿದ ಅನೇಕರಿಗೆ ತೊಂದರೆ ಆಗ್ತಾ ಇದೆ ಅಂತಕ್ಕಂಥ ವಿಚಾರವಾಗಿ ಇವರು ಪ್ರಶ್ನೆ ಮಾಡಿ ಹೋಗಿ ನಮ್ಮ ಅನ್ನಪೂರ್ಣೇಶ್ವರಿ ಅವರ ಮೇಲೆ ಒಂದು ಸುಳ್ಳು ಪ್ರಕರಣವನ್ನ ದಾಖಲು ಮಾಡಿ, ಅಂದ್ರೆ ಮಾನಸಿಕವಾಗಿ ಜಾತಿ ನಿಂದನೆಯ ವಿಚಾರವನ್ನ ತೆಗೆದು ಹಿಂಸೆ ಕೊಟ್ಟಿರ್ತಕ್ಕಂಥದ್ದು ಇದು ಖಂಡನೀಯ. ಕಾನೂನು ಚೌಕಟ್ಟಿನಲ್ಲಿ ಏನೇನು ಆಗಬೇಕು ಅದಕ್ಕೆಲ್ಲದಕ್ಕೂ ಕೂಡ ಬದ್ಧ ಆಗಿರ್ತೀವಿ. ದಯಮಾಡಿ ಯಾವುದೇ ವಿಚಾರ ಇರ್ಬೋದು, ಇಲ್ಲಿ ಸತ್ಯಾಸತ್ಯತೆಯನ್ನ ಪರಾಮರ್ಶಿಸಬೇಕು. ತಾಲೂಕು ಉಪವಿಭಾಗಾಧಿಕಾರಿಗಳಿರ್ಬೋದು, ತಹಸೀಲ್ದಾರ್ ಇರ್ಬೋದು, ಪುರಸಭೆಯ ಅಧಿಕಾರಿಗಳಿರ್ಬೋದು, ನ್ಯಾಯಾಲಯ ಇರ್ಬೋದು, ಇದಕ್ಕೆ ಕ್ರಮವನ್ನು ಜರುಗಿಸಲಿಕ್ಕೆ ಅವರಿದೆ. ಆ ನಾವೆಲ್ಲ ನಿಮ್ಗೆ ಗೊತ್ತಿರೋ ಹಾಗೇನೆ ತುಂಬಾ ಈ ಏನು ಮೊನ್ನೆನೂ ಕೂಡ ಪತ್ರಿಕಾಗೋಷ್ಠಿ ಹೇಳಿಕೆಗಳಲ್ಲಿ ಆ ಒಂದು ಜಾತಿಯನ್ನ ಎತ್ತಿ ಕಟ್ಟತಕ್ಕಂಥ ಪ್ರಯತ್ನ, ಅಂದ್ರೆ ನಾವು ಯಾವತ್ತೂ ಕೂಡ ಆ ನಿಮಗೆ ಗೊತ್ತಿರಲಿ, ದಲಿತ ಅಂತಕ್ಕಂಥ ಪದವನ್ನು ಉಪಯೋಗಿಸೋದು ಬೇಡ ಅಂತಕ್ಕಂಥ ನಿರ್ಣಯ ಕೈಗೊಂಡಂತ ಜನರು ನಾವೆಲ್ಲರನ್ನೂ ಕೂಡ ಬಹುಜನರು ಅಂತ ಸಂಬೋಧನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಪದೇ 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 ದಲಿತರಿಗೆ ಒಂದು ಅನ್ಯಾಯ ಮಾಡ್ತಕ್ಕಂಥ ಪ್ರಕರಣ ನಡೆದಿದೆ ಅಂತಕ್ಕಂಥ ವಿಚಾರ ಬಹಳ ಬೇಸರದ ಸಂಗತಿ. ಅಂತ ಯಾವುದೇ ವಿಚಾರಗಳನ್ನು ಕೂಡ ನಮ್ಮ ಬ್ಲಾಕ್ ಕಾಂಗ್ರೆಸ್ನ ಮಹಿಳಾ ಅಧ್ಯಕ್ಷರು ಮಾಡಿಲ್ಲ. ಅವರು ಕಾನೂನು ಚೌಕಟ್ಟೊಳಗೆ ಕಾನೂನು ಏನ್ ಹೇಳುತ್ತೆ, ತಾಲೂಕಾಡಳಿತ ಪುರಸಭೆ ತನ್ನ ನೀತಿ ನಿಯಮ ಹೇಳ ಹೇಳುತ್ತೆ, ಅದಕ್ಕೆ ಯಾವತ್ತೂ ಕೂಡ ಬದ್ಧ ಆಗಿರ್ತಾರೆ, ಹಿಂದೆನೂ ಬದ್ಧ ಆಗಿದ್ದಾರೆ, ಮುಂದೆನೂ ಕೂಡ ಬದ್ಧ ಆಗಿರ್ತಾರೆ. ಅನಾವಶ್ಯಕವಾಗಿ ಈ ರೀತಿಯ ಹೇಳಿಕೆಗಳನ್ನ ನೀಡಬಾರ್ದು ಅಂತ ಹೇಳಿ ನಮ್ಮ ತಮ್ಮಲ್ಲಿ ಮನವಿ.
ಕಾಂಗ್ರೆಸ್ ಮಹಿಳಾ ಘಟಕದ ಅಧ್ಯಕ್ಷೆ ಹಾಗೂ ಪುರಸಭೆ ಸದಸ್ಯೆ ಅನ್ನಪೂರ್ಣೇಶ್ವರಿ ಮಾತನಾಡಿ, ನಾನು ಮಾನವತಾವಾದಿ, ದ್ವೇಷ ಮಾಡುವ ಅಗತ್ಯ ನನಗಿಲ್ಲ. ಯಾರು ಬೇಕಾದರೂ ಸ್ಥಳ ಪರಿಶೀಲಿಸಬಹುದು. ಇದಕ್ಕಾಗಿ ನಾನು ಸದಾ ಸಿದ್ಧಳಿದ್ದೇನೆ. ನನ್ನ ಮೇಲಿನ ಆರೋಪಗಳು ಸತ್ಯಕ್ಕೆ ದೂರವಾದದ್ದು. ದಲಿತ ವಿರೋಧಿ ಎನ್ನುವಂತಹ ಮಾತು ಕೇಳಲು ನನಗೆ ಬಹಳ ನೋವಾಗುತ್ತದೆ. ನನ್ನ ತಂದೆ ತಾಯಿ ಸರ್ವ ಜನಾಂಗದೊಂದಿಗೆ ಬೆರೆತು ಬಾಳಿದವರು. ನಾನು ಕೂಡ ಅದೇ ಮಾರ್ಗವನ್ನು ಅನುಸರಿಸುತ್ತಿದ್ದೇನೆ. ಸಮಸ್ಯೆ ಇರುವುದು ಅಕ್ಕಪಕ್ಕದ ಮನೆ ವಿಚಾರ. ಈ ಪ್ರಕರಣ ನ್ಯಾಯಾಲಯದಲ್ಲಿದೆ. ಇವರು ತಂದಿದ್ದ ತಡೆಯಾಜ್ಞೆ ವಜಾವಾಗಿದೆ. ನ್ಯಾಯ ನನ್ನ ಪರ ಇದೆ ಎಂದು ಇಲ್ಲಸಲ್ಲದ ಸುಳ್ಳು ಆರೋಪ ಮಾಡುತ್ತಿದ್ದಾರೆ ಎಂದರು.
ಒಂದು ದೊಡ್ಡ ಆಪಾದನೆ ಕೂಡ ಇದೆ. ಇದು ಸಂಪೂರ್ಣ ಸುಳ್ಳು ಅಂತ ಹೇಳ್ತೀನಿ. ನಮ್ಮನೆ ಪಕ್ಕದಲ್ಲಿರುವಂತಹ ವ್ಯಕ್ತಿ ನನ್ನ ಮೇಲೆ ದಲಿತ ದೌರ್ಜನ್ಯದಡಿಯಲ್ಲಿ ನನಗೆ ದೂರು ದಾಖಲು ಮಾಡಿದ್ದಾರೆ ಹಾಗೂ ಹಾಸನದಲ್ಲಿ ಪತ್ರಿಕಾ ಪತ್ರಿಕಾಗೋಷ್ಠಿ ಕೂಡ ಮಾಡಿದ್ದಾರೆ. ನಂತರ ಜಿಲ್ಲಾಧಿಕಾರಿಯವರ ಕಚೇರಿಯಲ್ಲೂ ಕೂಡ ಪ್ರತಿಭಟನೆ ಮಾಡಿದ್ದಾರೆ. ಆದರೆ ಜಿಲ್ಲಾಧಿಕಾರಿಗಳ ಅಲ್ಲಿ ಪ್ರತಿಭಟನೆ ಮಾಡೋರು ನನ್ನ ಸಕಲೇಶಪುರ ತಾಲೂಕಿನವರಲ್ಲ, ಹೊರ ತಾಲೂಕಿನಿಂದ ಪ್ರತಿಭಟನೆಯನ್ನ ಮಾಡಿಸಿರ್ತಾರೆ. ನಾ ಹೇಗೆ ಏನು ಅಂತ ನಮ್ಮ ಸಕಲೇಶಪುರದ ಜನತೆಗೆ ಗೊತ್ತಿದೆ, ನಮ್ಮ ಪ್ರತಿಯೊಬ್ಬರಿಗೂ ಗೊತ್ತಿದೆ. ನಾನು ದಲಿತ ವಿರೋಧಿ ಅಂತೂ ಖಂಡಿತ ಅಲ್ಲ. ಯಾಕೆ ಅಂದ್ರೆ ನನ್ನ ಫ್ಯಾಮಿಲಿಲಿ, ನನ್ನ ಕುಟುಂಬದಲ್ಲಿ ಕಲಿಸಿರತಕ್ಕಂಥ ನೀತಿ ನೀತಿಗಳು ನಮಗೆ ಆ ಜಾತಿ ಅಂದ್ರೆ ಹೆಣ್ಣು ಜಾತಿ ಗಂಡು ಜಾತಿ ಅನ್ನೋದನ್ನು ಬಿಟ್ರೆ ಯಾವ ಜಾತಿ ಕೂಡ ನಮಗೆ ಇಲ್ಲ. ಎಲ್ಲರೂ ಒಂದೇ, ಸಮಾನತೆ ಅಂತ ನಾನು ಅನ್ಕೊಂಡವಳು. ನನ್ನ ಮನೇಲೂ ಕೂಡ ಕಲಿಸಿರೋ ಅಂಥದ್ದು ಅದೇನೆ ಕೂಡ. ನಾನು ದಲಿತ ವಿರೋಧಿ ಅಂತ ಖಂಡಿತ ಅಲ್ಲ. ನನ್ನ ಅಕ್ಕಪಕ್ಕ ನನ್ನ ಜನ ಪ್ರತಿಯೊಬ್ಬರು ನನ್ನ ಫ್ರೆಂಡ್ಸ್ಗಳಿರೋರು ಎಲ್ಲಾ ಜಾತಿಯವರು ಇದ್ದಾರೆ. ಹಾಗಾಗಿ ನನ್ನ ಜಾತಿ ಪ್ರತಿಯೊಬ್ಬರು ಪ್ರತಿಯೊಬ್ಬ ವ್ಯಕ್ತಿಗೂ ನಾನು ರೆಸ್ಪೆಕ್ಟ್ ಕೊಡೋ ಅಂಥವಳು. ಅಂಥದ್ರಲ್ಲಿ ನನಗೆ ಇಂಥ ದೊಡ್ಡ ಆರೋಪನ ಮಾಡಿದ್ದಾರೆ, ಅದೊಂದು ಬೇಸರದ ಸಂಗತಿ. ನನ್ನ ಪಕ್ಕ ಕೂತಿರುವಂತಹ ದೇವರಾಜಣ್ಣ ಆಗಿರ್ಬೋದು, ಮತ್ತೆ ಪ್ರಶಾಂತ್ ಅಣ್ಣ ಆಗಿರ್ಬೋದು, ಅವರು ಕೂಡ ಅವರ ಅವ್ರಿಗೆ ಗೊತ್ತಿದೆ ನಾವೆಲ್ಲ ಹೇಗೆ ಅಂತ. ನಮ್ಮ ಸಕಲೇಶ್ಪುರದ ಇಡೀ ತಾಲೂಕರಿಗೆ ಗೊತ್ತಿದೆ ನಾನು ಹೇಗೆ ಅಂತ ಅಂದ್ಬಿಟ್ಟು. ಅದೊಂದು ನೋವು ನೋವಾಗತ್ತೆ ಈ ಸಂದರ್ಭದಲ್ಲಿ ಹೇಳ್ತೀನಿ. ಆ ದಲಿತ ವಿರೋಧಿ ದಲಿತ ವಿರೋಧಿ ಅಂತ ಯಾವಾಗಲೂ ಹೇಳ್ಕೊಂಡ್ ಬರ್ತಾ ಇದ್ದಾರೆ. ಇತ್ತೀಚಿನ ಅವರ ಒಂದು ಫ್ಯಾಮಿಲಿಯವರು ಮತ್ತೆ ಹೊರಗಡೆ ಔಟರ್ಸ್ ತಾಲೂಕ್ನವ್ರು ಇಟ್ಕೊಂಡು ಒಂದು ದಲಿತ ವಿರೋಧಿ ಅಂತ ಅಂತೂ ಇತ್ತೀಚಿನ ದಿನಗಳಲ್ಲಿ ಅಟ್ರಾಸಿಟಿ ಕೇಸ್ ಕೂಡ ಹಾಕಿದ್ರು. ಅದು ಕಾನೂನಿನ ಚೌಕಟ್ಟಿನಲ್ಲಿ ಹೇಗೆ ಏನು ಅಂತ ಅಪರಾಧಿನ ನಿರಪರಾಧಿನ ಅಂತ ಅವರು ರೂಪಿಸ್ತಾರೆ ಅಂತ ಹೇಳ್ಕೊಳ್ತೀನಿ.
ಪತ್ರಿಕಾಗೋಷ್ಠಿಯಲ್ಲಿ ಕೆಪಿಸಿಸಿ ಸದಸ್ಯ ಕೊಲ್ಲಹಳ್ಳಿ ಸಲೀಂ, ಪುರಸಭೆ ಸದಸ್ಯ ಅಣ್ಣಪ್ಪ, ಬೈಕರಿ ದೇವರಾಜು, ಕಾಂಗ್ರೆಸ್ ಎಸ್ಸಿ ಎಸ್ಟಿ ಘಟಕದ ಅಧ್ಯಕ್ಷ ಪ್ರಶಾಂತ್ ಹಾಜರಿದ್ದರು. ದೊಡ್ಡಪುರದಲ್ಲಿರುವ ಶ್ರೀ ಉದ್ಭವ ರಾಮೇಶ್ವರ ವಿಪ್ರಸಭಾ ಭವನದಲ್ಲಿ ಜನವರಿ ಇಪ್ಪತ್ತೊಂದರ ಭಾನುವಾರದಂದು ಬೆಳಗ್ಗೆ ಹತ್ತು ಗಂಟೆಗೆ ತಾಲೂಕು ಬೇಡ ಜಂಗಮ ಸಮಾಜದ ಜಾಗೃತಿ ಕಾರ್ಯಕ್ರಮ ಮತ್ತು ವಾರ್ಷಿಕ ಮಹಾಸಭೆ ಕರೆಯಲಾಗಿದೆ ಎಂದು ಸಮಾಜದ ತಾಲೂಕು ಅಧ್ಯಕ್ಷ ಸೋಮಶೇಖರಯ್ಯ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸರ್ಕಾರದಿಂದ ಸೌಲಭ್ಯಗಳನ್ನು ಪಡೆಯುವ ನಿಟ್ಟಿನಲ್ಲಿ ಸಂಘವನ್ನು ರಚನೆ ಮಾಡಲಾಗಿದೆ. ಎಲ್ಲರೂ ಒಟ್ಟಾಗುವುದರ ಮೂಲಕ ಸಮಾಜದ ಶ್ರೇಯಸ್ಸಿಗೆ ಮುಂದಾಗಬೇಕಾಗಿದೆ ಎಂದರು. ಜನವರಿ ಇಪ್ಪತ್ತೊಂದರಂದು ಬೆಳಗ್ಗೆ ನಡೆಯುವ ಸರ್ವ ಸದಸ್ಯರ ಮಹಾಸಭೆಯಲ್ಲಿ ಹಾಸನಾಂಬೆ ತಾಲೂಕಿನ ಕಾರ್ಜುವಳ್ಳಿ ಶ್ರೀಮದ್ ರಂಭಾಪುರಿ ವೀರಸಿಂಹಾಸನ ಶಾಖಾ ಹಿರೇಮಠ ಸಂಸ್ಥಾನದ ಶ್ರೀ ಸದಾಶಿವ ಶಿವಾಚಾರ್ಯ ಸ್ವಾಮಿ ದಿವ್ಯ ಸಾನ್ನಿಧ್ಯದಲ್ಲಿ ಸಮಾಜದ ಜಾಗೃತಿ ಕಾರ್ಯಕ್ರಮ ಹಾಗೂ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ ಜರುಗಲಿದೆ ಎಂದರು.
ಬೇಡ ಜಂಗಮ ಸಮಾಜವನ್ನು ನೋಂದಣಿ ಮಾಡಿಸಿ ನಮ್ಮ ರಾಜ್ಯ ಮಟ್ಟದ ಅಧ್ಯಕ್ಷರು ವಿ ಡಿ ಹಿರೇಮಠ ಅಂತವರು ಫ್ರೀಡಂ ಬೆಂಗಳೂರಿನ ಫ್ರೀಡಂ ಪಾರ್ಕ್ ಪಾರ್ಕ್ನಲ್ಲಿ ಇನ್ನೂರ ತೊಂಬತ್ತು ದಿವಸ ಸತ್ಯಾಗ್ರಹ ಮಾಡಿ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಿರುತ್ತಾರೆ. ಹಾಗೆ ನಾವು ಕೂಡ ಹಾಸನ ತಾಲೂಕಿನಲ್ಲಿ ಬೇಡ ಜಂಗಮ ತಾಲೂಕಿನಾದ್ಯಂತ ಬೇಡ ಜಂಗಮ ಸಮಾಜವನ್ನು ನೋಂದಣಿ ಇಪ್ಪತ್ತೆರಡು ಎರಡು ಹನ್ನೊಂದು ಇಪ್ಪತ್ತೆರಡರಲ್ಲಿ ನೋಂದಣಿ ಮಾಡಿಸಿ ನಮ್ಮ ಬೇಡ ಜಂಗಮ ಸಮಾಜದ ಏಳಿಗೆಗೋಸ್ಕರವಾಗಿ ಹಾಗೂ ನಮ್ಮ ಸಿಗುವ ಸಮಾಜದ ಸವಲತ್ತಿಗೆ ನಮ್ಮ ಸಂಘವನ್ನು ರೂಪಿಸಿಕೊಂಡು ಈಗಾಗಲೇ ಒಂದು ವರ್ಷ ಆಗಿದೆ. ಸಮಾಜ ಸರ್ಕಾರಕ್ಕೆ ಮನವಿಯನ್ನು ತಮ್ಮ ಮಾಧ್ಯಮ ಮುಖಾಂತರ ತಿಳು ತಲುಪಿಸಲು ಇಪ್ಪತ್ತೊಂದನೇ ತಾರೀಕು ಇದೇ ತಿಂಗಳು ಇಪ್ಪತ್ತೊಂದನೇ ತಾರೀಕು ಇಪ್ಪತ್ತೊಂದು ಹನ್ನೊಂದು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಭಾನುವಾರ ದಿವಸ ಬೆಳಗ್ಗೆ ಹತ್ತು ಗಂಟೆಗೆ ದೊಡ್ಡಪುರ ಉದ್ಭವ ರಾಮೇಶ್ವರ ವಿಪ್ರ ಸಭಾಭವನದಲ್ಲಿ ವಾರ್ಷಿಕ ಮಹಾಸಭೆ ಹಾಗೂ ಸಮಾಜದ ಸಮಾವೇಶವನ್ನು ಹಮ್ಮಿಕೊಂಡಿರುತ್ತೇವೆ. ಅದಕ್ಕೋಸ್ಕರ ನಮ್ಮ ಸಮಾಜದ ಬಾಂಧವರೆಲ್ಲರನ್ನೂ ಒಗ್ಗೂಡಿಸಲು ಹಾಗೂ ನಮ್ಮ ಸವಲತ್ತುಗಳನ್ನು, ಸರ್ಕಾರದ ಸವಲತ್ತುಗಳನ್ನು ಪಡೆಯೋದಕ್ಕೋಸ್ಕರವಾಗಿ ತಮ್ಮ ಮುಖಾಂತರ ಎಲ್ಲರೂ ಬಂದು ಸಹಕರಿಸಬೇಕು ಅಂತ ಹೇಳಿ ಈ ಮೂಲಕ ನಮ್ಮ ಸಮಾಜ ಬಾಂಧವರೆಲ್ಲರಿಗೂ ಕೂಡ ನಾನು ನಿಮ್ಮ ಮೂಲಕ ಕೋರುತ್ತಿದ್ದೇನೆ.
ಪತ್ರಿಕಾಗೋಷ್ಠಿಯಲ್ಲಿ ಹಾಸನ ತಾಲೂಕು ಬೇಡ ಜಂಗಮ ಸಮಾಜದ ಕಾರ್ಯಾಧ್ಯಕ್ಷ ಕುಮಾರಸ್ವಾಮಿ, ಸಂಚಾಲಕ ಟಿಎನ್ ರಘು, ಕಾರ್ಯದರ್ಶಿ ಧರಣೇಶ್ ಕುಮಾರ್ ಉಪಸ್ಥಿತರಿದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಬೇಲೂರು ತಾಲೂಕಿನ ಸಿಂಗರವಳ್ಳಿಯಲ್ಲಿ ಕಾಡಾನೆ ಸೆರೆ. ನನ್ನ ವಿರುದ್ಧ ಪೊಳ್ಳು ಎಂಬ ಅಸಂಬದ್ಧ ಪದ ಬಳಸಿದ್ದಾರೆ, ಎಚ್ ಡಿ ರೇವಣ್ಣರ ಸವಾಲು ಸ್ವೀಕಾರ ಮಾಡುವೆ, ಜಿ ದೇವರಾಜೇಗೌಡ ಹೇಳಿಕೆ. ಮತ್ತು ಸಂಸದ ಅನಂತ್ ಕುಮಾರ್ ಹೆಗ್ಡೆ ಹೇಳಿಕೆ ಖಂಡಿಸಿ ಹಾಸನದಲ್ಲಿ ಕಾಂಗ್ರೆಸ್ನಿಂದ ಪ್ರತಿಭಟನೆ. ಮುಂದಿನ ವಾರ್ತಾ ಸಂಚಿಕೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.